ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. Village accountant ಜೊತೆಗೆ Pdo ಎರಡೂ ಕೂಡ ಒಂದೇ ರೀತಿಯ ಪಠ್ಯಕ್ರಮ ಇರೋದ್ರಿಂದ, ಜೊತೆಗೆ group c ಎಲ್ಲವೂ ಕೂಡ ಒಂದೇ ರೀತಿಯ ಪಠ್ಯಕ್ರಮ ಇರೋದ್ರಿಂದ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಒಮ್ಮೆ ನಾವು ನೋಡ್ತಾ ಬರೋಣ. ಇದು ತುಂಬ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ ತರಗತಿಗಳ ಮಧ್ಯೆ ಮಧ್ಯೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಬರೋಣ. ಈ ಒಂದು ತರಗತಿಯಲ್ಲಿ Pdo ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳರಲ್ಲಿ ನಡೆದಂತಹ ಪರೀಕ್ಷೆಯ ಒಂದು ಕನ್ನಡ ಪ್ರಶ್ನೆಗಳನ್ನು ಬಿಡಿಸ್ತಾ ಬರೋಣ. ಜೊತೆಗೆ ಇನ್ನೊಂದಷ್ಟು ಮಾಹಿತಿಯನ್ನು ತಿಳ್ಕೊತಾ ಬರೋಣ. ಇಲ್ಲಿ ಪತ್ರಿಕೆ ಎರಡರಲ್ಲಿ ನಮಗೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಶಿಕ್ಷಣ ಇರುತ್ತೆ. ನಾನು ಕನ್ನಡದ ಪ್ರಶ್ನೆಗಳನ್ನು ಮಾತ್ರ ತಗೊಂಡಿದ್ದೀನಿ. ಅನ್ಯ ಭಾಷಾ ಪದವನ್ನು ಗುರುತಿಸಿ ಅಂತ ಹೇಳಿದರೆ ಆಕಾಶ, ಜಾಮೂನು, ಊರು, ಹಸು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ನೇಹಿತರೆ ನೋಡಿ, ಜಾಮೂನು ಅನ್ನುವಂಥದ್ದು ಸರಿಯಾದ ಉತ್ತರ. ಆಕಾಶ ಕೂಡ ಅನ್ಯ ಭಾಷಾ ಪದ ಅಂದರೆ ಸಂಸ್ಕೃತ ಪದ. ಇಲ್ಲಿ ಅದನ್ನು ಅವರು ತತ್ಸಮ ತದ್ಭವ ಅಂತ ತಗೊಂಡಿದ್ದಾರೆ, ಅನ್ಯ ದೇಶೀಯ ಪದ ಅಂತ ಅವರಲ್ಲಿ ತಗೊಂಡಿಲ್ಲ. ಹಾಗಾಗಿ ಜಾಮೂನು ಇಲ್ಲಿ ಸರಿಯಾದ ಉತ್ತರ. ಹಾಗೇನಾದ್ರು ತತ್ಸಮ ತದ್ಭವ ಪದ ಅಂತ ಕೇಳಿದಾಗ ಆಕಾಶ ಕೂಡ ತತ್ಸಮ ಪದವಾಗುತ್ತೆ. ಇನ್ನು ಊರು ಹಸು ಅನ್ನುವಂಥದ್ದು ಕನ್ನಡ ಪದ. ನಂತರ ಕಾಗುಣಿತ ಒಂದು ದೋಷವನ್ನು ಕೊಟ್ಟು ಅದನ್ನು ಸರಿಪಡಿಸೋದಕ್ಕೂ ಕೇಳ್ಬೋದು, ಅಥವಾ ಕಾಗುಣಿತ ಸರಿ ಇರುವಂತಹ ಪದ ಯಾವುದು ಅಂತ ಕೂಡ ಕೇಳಬಹುದು. ಇಲ್ಲಿ ಶುಭಾಶಯ ಅನ್ನುವಂತಹ ಪದವನ್ನು ಗುರುತಿಸೋದಕ್ಕೆ ಹೇಳಿದರೆ ಇದು ಸರಿಯಾದಂಥ ಉತ್ತರ ಆಗಿದೆ. ನಾವು ಬಹಳಷ್ಟು ಕಡೆ ಬಳಸಬೇಕಾದ್ರೆ ಇದನ್ನು ಬಳಸ್ತೀವಿ, ಆದರೆ ಇದು ತಪ್ಪು. ಇದು ಸರಿಯಾದಂಥ ಉತ್ತರ. ನಂತರ ಜಾತ ಪದದ ವಿರುದ್ಧ ಪದವನ್ನು ಕೇಳಿದ್ದಾರೆ. ಜಾತ, ಅಜಾತ. ನೋಡಿ, ವಿರುದ್ಧ ಪದವನ್ನು ಮಾಡಬೇಕಾದ್ರೆ ಕೆಲವೊಂದಕ್ಕೆ ಆ ಸೇರಿಸೋದ್ರಿಂದ ವಿರುದ್ಧ ಪದ ಸಿಗುತ್ತೆ. ಕೀರ್ತಿ, ಅಪಕೀರ್ತಿ, ಅಲ್ಲಿ ಅಪ ಅನ್ನುವಂಥ ಒಂದು ಉಪಸರ್ಗ ಅಂತ ಕರಿತೀವಿ, ಇದನ್ನು ಇದನ್ನು ಸೇರಿಸ್ತೀವಿ. ಕೆಲವೊಂದು ಕಡೆ ನೀ ಸೇರಿಸೋದ್ರಿಂದ ರಚನೆ, ನಿರಚನೆ, ಇದನ್ನು ಸೇರಿಸೋದ್ರಿಂದ ವಿರುದ್ಧಾರ್ಥಕ ಪದಗಳನ್ನು ಪಡ್ಕೋತೀವಿ. ಒಂದೊಂದು ಕಡೆ ಅವ ಅನ್ನುವಂತಹ ಗುಣ, ಅವಗುಣ, ಅವ ಸೇರಿಸೋದ್ರಿಂದನೂ ಕೂಡ ವಿರುದ್ಧ ಪದ ಪಡ್ಕೊತೀವಿ. ಒಮ್ಮೊಮ್ಮೆ ಆ ಸೇರಿಸೋದ್ರಿಂದ, ಅಪ ಸೇರಿಸೋದ್ರಿಂದ, ನೀ ಅವ ಸೇರಿಸೋದ್ರಿಂದ, ಇವೆಲ್ಲವುಗಳಿಂದ ಇವುಗಳನ್ನು ನಾವು ಉಪಸರ್ಗಗಳು ಅಂತ ಕರಿತೀವಿ. ಆ ಪದದ ಹಿಂದೆ ಇವುಗಳನ್ನು ಸೇರಿಸೋ ಮುಖಾಂತರ ನಾವು ವಿರುದ್ಧ ಪದಗಳನ್ನು ಪಡ್ಕೋಬೋದು. ಇದು ಸಂಸ್ಕೃತ ಪದಗಳಲ್ಲಿ ಮಾತ್ರ ಕಾಣ್ತೇವೆ, ಕನ್ನಡ ಪದಗಳಲ್ಲಿ ಕಾಣೋದಿಲ್ಲ. ಮತ್ತು ಇಂಗ್ಲೀಷ್ನಲ್ಲೂ ಕೂಡ ನಾವು ಅದನ್ನು ಕಾಣ್ತೇವೆ. ಅದೇ ಕನ್ನಡದಲ್ಲಿ ವಿರುದ್ಧ ಪದಗಳನ್ನು ಮಾಡಬೇಕಾದ್ರೆ ಇದಿಲ್ಲ. ಇವೆಲ್ಲವೂ ಕೂಡ ಸಂಸ್ಕೃತದ ಪದಗಳು. ನಂತರ ಅಡಿ ಪದಕ್ಕಿರುವ ಇತರ ಅರ್ಥಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಸಮಾನಾರ್ಥಕ ಪದಗಳು ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಅಡಿ ಅಂದರೆ ಅಳತೆ, ಪಾದ, ಕೆಳಗೆ ಅನ್ನುವಂಥ ಅರ್ಥ ಬರುತ್ತೆ ನೋಡಿ. ಇನ್ಯಾವುದು ಕೂಡ ಸರಿ ಹೊಂದೋದಿಲ್ಲ. ಎರಡೆರಡು ಪದಗಳು ಸರಿ ಹೊಂದುವ ರೀತಿ ಕೊಟ್ಟಿರ್ತಾರೆ, ಆದರೆ ಒಂದು ಯಾವುದೋ ಒಂದು ಪದ ಸರಿ ಹೊಂದೋದಿಲ್ಲ, ಆ ರೀತಿ ಕೊಟ್ಟಿರ್ತಾರೆ. ನೋಡಿ, ಇಲ್ಲಿ ಪಾಲು ಅನ್ನುವಂಥದ್ದು ಈ ಪದವನ್ನು ಸೇರಿಸೋದ್ರಿಂದ ಇದು ಉತ್ತರ ಆಗೋದಿಲ್ಲ. ಅದೇ ರೀತಿ ಪದ ಅನ್ನುವಂಥದ್ದು ಇಲ್ಲಿ ಉತ್ತರ ಆಗೋದಿಲ್ಲ. ಅದೇ ರೀತಿ ಹಾಡು ಅನ್ನುವಂಥದ್ದು ಇಲ್ಲಿ ಉತ್ತರ ಆಗೋದಿಲ್ಲ.
ನಂತರ ಕಾಡು, ಅದು ಕೂಡ ಉತ್ತರ ಆಗೋದಿಲ್ಲ. ಇಲ್ಲಿ ನಮಗೆ ಅಳತೆ, ಪಾದ, ಕೆಳಗೆ ಅನ್ನುವಂಥದ್ದು ಅಡಿ ಅನ್ನುವಂತಹ ಪದಕ್ಕೆ ಬೇರೆ ಬೇರೆ ಅರ್ಥಗಳನ್ನು ಒಳಗೊಂಡಿದೆ. ನೋಡಿ, ಅಳತೆ ಮಾಡ್ಬೇಕಾದ್ರೆ ಇಷ್ಟು ಅಡಿ ಇದೆ ಅಂತ ಹೇಳ್ತೀವಿ, ಆಯಿತಾ? ಪದ್ಯಗಳ ಸಾಲುಗಳನ್ನು ಹೇಳ್ಬೇಕಾದ್ರೆ ಇಷ್ಟು ಅಡಿ ಇದೆ ಅಂತ ಹೇಳ್ತೀವಿ. ಮತ್ತು ಕೆಳಗೆ ಅನ್ನೋದಕ್ಕೂ ಅಡಿ ಅನ್ನುವಂಥ ಪದವನ್ನು ಬಳಸ್ತೀವಿ. ನಂತರ ಬೇಂದ್ರೆ ಅವರ ಒಂದು ಸಾಲನ್ನು ಕೊಟ್ಟು ಮುಂದಿನ ಒಂದು ಪದ ಯಾವುದು ಅಂತ ಕೇಳಿದ್ದಾರೆ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ನುಣ್ಣನೆ ಎರಕವ ಹೊಯ್ದ, ಬೇಂದ್ರೆಯವರ ಪ್ರಸಿದ್ಧ ಸಾಲು ಇದು, ಎಲ್ರಿಗೂ ಚಿರಪರಿಚಿತ. ಈ ರೀತಿಯ ಕವಿ ರಚನೆಯ ಒಂದು ಸಾಲನ್ನು ಕೊಟ್ಟು ಮುಂದಿನ ಭಾಗ ಯಾವುದು ಅಥವಾ ಮುಂದಿನ ಪದ ಯಾವುದು ಅಂತ ಕೇಳ್ಬೋದು. ನವೋದಯ ಸಾಹಿತ್ಯದಲ್ಲಿ ಇಂತಹ ಹಾಡುಗಳು ಪ್ರಸಿದ್ಧವಾಗಿದೆ. ಕುವೆಂಪು ಅವ್ರದ್ದು ಕೂಡ ಯಾವ್ದು ಬೇಕಾದರೂ ಕೊಡಬಹುದು, ಅಥವಾ ಜಿ ಎಸ್ ಶಿವರುದ್ರಪ್ಪನವ್ರದ್ದು ಕೊಡ್ಬೋದು, ಕರ್ಕಿ ಅವ್ರದ್ದು ಕೊಡ್ಬೋದು. ಈ ರೀತಿಯ ನವೋದಯ ಕವಿಗಳ ಯಾವುದಾದ್ರೂ ಸಾಲುಗಳನ್ನು ಕೊಟ್ಟು ಮುಂದಿನ ಭಾಗ ಯಾವುದು ಅಂತ ಕೇಳ್ಬೋದು ಸ್ನೇಹಿತರೆ. ಅದನ್ನು ಕೂಡ ನಾವು ನೋಡ್ತಾ ಬರಬೇಕು. ನಂತರ ಒಂದು ಗಾದೆಯ ಒಂದು ಕೊನೆಯ ಭಾಗವನ್ನು ಕೊಟ್ಟಿದ್ದಾರೆ. ತೋಳ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು ಅಂತ ಹೇಳ್ತೀವಿ. ಅಂದರೆ ಕಲ್ಲು ಎಸಿತಾರೆ ಅಂತ, ಆಳು ಒಂದು ಕಲ್ಲು ಎಸನ್ನ ಕಲ್ಲನ್ನು ಎಸಿತಾರೆ ಅಂತ. ನಂತರ ಇಲ್ಲಿ ಅರಿಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಮೊದಲು ನಮ್ಗೆ ಅರಿಸಮಾಸ ಅಂದ್ರೆ ಏನು ಅಂತ ಗೊತ್ತಾಗಬೇಕು. ಒಂದು ಸಂಸ್ಕೃತ ಪದ ಒಂದು ಕನ್ನಡ ಪದ ಇರುತ್ತೆ, ಅದನ್ನು ನಾವು ಅರಿಸಮಾಸ ಅಂತ ಕರಿತೀವಿ. ಗುರ್ತಿಸ್ಕೊಳ್ಬೇಕು ಕನ್ನಡ ಪದ ಇದೆಯಾ ಅಥವಾ ಸಂಸ್ಕೃತ ಪದ ಇದೆಯಾ ಅಂತ. ಹೇಗೆ ಪತ್ತೆ ಹಚ್ಚೋದು ಅಂತಂದರೆ, ಸ್ವಲ್ಪ ಒತ್ತಕ್ಷರಗಳಿರುವಂಥದ್ದು, ವಿಜಾತಿಯ ಒತ್ತಕ್ಷರಗಳಿರುವಂಥದ್ದು, ಅರ್ಕಾವತಿರುವಂಥದ್ದು, ಇವುಗಳೆಲ್ಲವೂ ಕೂಡ ಪದದ ಪ್ರಾರಂಭದಲ್ಲೇ ವಿಜಾತಿಯ ಒತ್ತಕ್ಷರ ಮತ್ತು ಅಥವಾ ಒತ್ತಕ್ಷರ ಬಂದರೆ ಅದು ಸಂಸ್ಕೃತ ಪದಗಳು ಆಗಿರುತ್ತೆ. ನೋಡಿ, ಸೂರ್ಯ ಅಂತ ಇದೆ, ಸೂರ್ಯ ಅನ್ನೋ ಕಡೆ ಅರ್ಕಾವತ್ತಿದೆ, ಇದು ಸಂಸ್ಕೃತ ಪದ ಆಗಿರುತ್ತೆ. ಆ ರೀತಿಯಾಗಿ ಇಲ್ಲಿ ಒಂದು ಸಂಸ್ಕೃತ ಪದ ಕುಮಾರ ಅಂತಿದೆ ನೋಡಿ, ಅದಕ್ಕೆ ನಮ್ಮ ಕನ್ನಡದಲ್ಲಿ ಕುವರ ಅಂತ ಕರಿತೀವಿ. ಹಾಗಾದರೆ ಕುಮಾರ ಅನ್ನುವಂಥದ್ದು ಸಂಸ್ಕೃತ ಪದ, ಅರಸ ಅನ್ನುವಂಥದ್ದು ಕನ್ನಡ ಪದ. ಒಂದು ಕನ್ನಡ ಪದ ಒಂದು ಸಂಸ್ಕೃತ ಪದ ಸೇರಿ ಆಗಿದೆ. ನೋಡಿ, ಇಲ್ಲಿ ಕುಮಾರ ಅನ್ನುವಂಥದ್ದು ಇದು ಸಂಸ್ಕೃತ ಪದ, ಅರಸ ಅನ್ನುವಂಥದ್ದು ಕನ್ನಡ ಪದ. ಒಂದು ಕನ್ನಡ ಪದ ಒಂದು ಸಂಸ್ಕೃತ ಪದ ಸೇರಿ ಆಗಿರೋದೇ ಹರಿಸಮಾಸ. ಈ ಹರಿಸಮಾಸ ಯಾವುದೇ ಸಮಾಸದೊಳಗೂ ಕೂಡ ಬರ್ಬೋದು. ಕರ್ಮಧಾರಯ ಸಮಾಸದಲ್ಲಿ ಹರಿಸಮಾಸ ಬರ್ಬೋದು, ಗಮಕ ಸಮಾಸದಲ್ಲಿ ಹರಿಸಮಾಸ ಬರ್ಬೋದು. ಹಾಗಾಗಿ ಸಮಾಸದ ಒಳಗೆ ಸಮಾಸ ಬರುತ್ತೆ, ಅದೇ ಹರಿಸಮಾಸ. ಒಂದು ಪದ ಸಂಸ್ಕೃತ ಒಂದು ಪದ ಕನ್ನಡ ಇದ್ರೆ ಅದು ಯಾವುದೇ ಸಮಾಸವಾಗಿರಲಿ ಅದನ್ನು ಹರಿಸಮಾಸ ಅಂತ ಕರಿತೀವಿ.
ಮುಂದಿನ ಒಂದು ಗಾದೆಯ ಸಾಲನ್ನು ಕೊಟ್ಟಿದ್ದಾರೆ. ಈ ಸಾಲುಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ರೀತಿಯಾದ ಸರಳವಾದಂಥದ್ದು ಕೊಟ್ಟರೆ ಬರೀಬಹುದು. ನಂತರ ರೈತರಿಂದ ಹೊಲವು ಉಳಲ್ಪಡುತ್ತದೆ. ಅಲ್ಪಡು ಅಂತ ಬಂದರೆ ಸ್ನೇಹಿತರೆ ಅದು ಕರ್ಮಣಿ ಪ್ರಯೋಗದ ವಾಕ್ಯ ಆಗಿರುತ್ತೆ. ಇಲ್ಲಿ ನಾವು ಕರ್ತರಿ ಕರ್ಮಣಿ ಅಂತ ಎರಡು ರೀತಿಯಾಗಿ ವಾಕ್ಯಗಳ ಪ್ರಯೋಗವನ್ನು ನೋಡ್ತೀವಿ. ರೈತರು ಹೊಲವನ್ನು ಉತ್ತರು ಅಥವಾ ಉಳುತ್ತಿದ್ದಾರೆ, ಆ ರೀತಿಯಾಗೂ ಕೂಡ ಹೇಳ್ಬೋದು. ರೈತರಿಂದ ಹೊಲವು, ಈಗ ಹೊಲವನ್ನು ರೈತರು ಉಳುತ್ತಿದ್ದಾರೆ, ಅದು ಕರ್ತರಿ ಪ್ರಯೋಗ. ರೈತರಿಂದ ಹೊಲವು ಉಳಲ್ಪಟ್ಟಿತ್ತು, ಅದು ಕರ್ಮಣಿ ಪ್ರಯೋಗ. ಒಟ್ಟಾರೆ ನೀವು ನೆನ್ಪಿಟ್ಕೊಳ್ಬೇಕು ಅಂದರೆ ಅಲ್ಪಡು ಅಂತ ಎಲ್ಲಿ ಬರುತ್ತೋ ಅದು ಕರ್ಮಣಿ ಪ್ರಯೋಗದ ಒಂದು ಪದ ಆಗಿರುತ್ತೆ, ನೆನ್ಪಿಟ್ಕೊಳ್ಬೇಕು. ನಿಜ ಹೇಳಬೇಕು ಅಂದರೆ ಕರ್ತರಿ ಕರ್ಮಣಿ ಪ್ರಯೋಗ ಕನ್ನಡ ಭಾಷೆಯಲ್ಲಿ ಇಲ್ಲ, ಅದು ಇಂಗ್ಲೀಷ್ನಲ್ಲಿ ನಾವು ಕಾಣ್ತೇವೆ ಆ್ಯಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ ಅಂತ. ಅದೇ ಥರ ಸಂಸ್ಕೃತದಲ್ಲಿ ಕರ್ತರಿ ಕರ್ಮಣಿ ಪ್ರಯೋಗ ಅಂತೀವಿ. ನಿಜವಾಗಿ ಕನ್ನಡ ಭಾಷೆಯಲ್ಲಿ ಇಲ್ಲ, ಆದರೆ ಹಲವಾರು ವ್ಯಾಕರಣಾಂಶಗಳನ್ನು ನಾವು ಸಂಸ್ಕೃತದಿಂದ ತಗೊಂಡಿರೋದ್ರಿಂದ ಇದನ್ನು ಕೂಡ ಅದೇ ರೀತಿಯಾಗಿ ತಗೊಂಡಿದ್ದೀವಿ. ಅಲ್ಪಡು ಅನ್ನುವಂಥದ್ದು ಬಂದರೆ ಅದು ಕರ್ಮಣಿ ಪ್ರಯೋಗ ಅಂತ ನೀವು ಅಂದ್ಕೊಳ್ಬೇಕು. ನಂತರ ಮತ್ತೊಂದು ಪ್ರಶ್ನೆ, ಇಲ್ಲಿ ಸರಿಯಾಗಿರುವಂತಹ ಪದಗಳು ಇರುವಂತಹ ಆಯ್ಕೆಯನ್ನು ಗುರುತಿಸಬೇಕು. ನಾವು ಒಂದೊಂದೇ ನೋಡ್ಕೊತ ಬಂದರೆ ಒಂದೊಂದೇ ಆಪ್ಷನ್ ಕ್ಯಾನ್ಸಲ್ ಮಾಡಬೇಕಾಗಿ ಬರುತ್ತೆ. ಇಲ್ಲಿ ನೋಡಿ, ಇದು ತಪ್ಪಿದೆ ಹಾಗಾಗಿ ಬಿ ಅಲ್ಲ, ಇದು ತಪ್ಪಿದೆ ಹಾಗಾಗಿ ಸಿ ಅಲ್ಲ, ಇದು ತಪ್ಪಿದೆ ಹಾಗಾಗಿ ಡಿ ಅಲ್ಲ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೋಡ್ಕೋತಾ ಬರಬೇಕು, ಎಲ್ಲೂ ಕೂಡ ಅಕ್ಷರ ದೋಷ ಇಲ್ಲ. ಇಲ್ಲಿ ವಚನದ ಒಂದು ಸಾಲನ್ನು ಕೊಟ್ಟು ಕಾಗುಣಿತದ ದೋಷವನ್ನು ಕಂಡುಕೊಂಡು ಇಲ್ಲಿ ಸರಿಯಾದ ಒಂದು ವಾಕ್ಯದ ಯಾವುದು ಅಂತ ಗುರುತಿಸಿ ಅಂತ ಹೇಳ್ತಾರೆ. ಉಳ್ಳವರು ಶಿವಾಲಯವ ಮಾಡುವರು ಅಂತ ಒಂದು ವಚನ ಇದೆ. ಆ ವಚನದ ಸಾಲುಗಳು ನೀವು ಕೇಳಿದರೆ ಆ ವಚನ ಏನು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಒಟ್ಟಾರೆ ತುಂಬ ಪ್ರಸಿದ್ಧವಾದಂಥ ವಚನಗಳ ಅಥವಾ ಕೀರ್ತನೆಗಳ ಸಾಲು ಅಥವಾ ನವೋದಯ ಸಾಹಿತ್ಯದ ಸಾಲುಗಳನ್ನು ಕೊಡ್ತಾರೆ, ಅವುಗಳ ಪರಿಚಯ ಇರುತ್ತೆ. ಅಟ್ಲೀಸ್ಟ್ ಅಷ್ಟಾದ್ರೂ ನಾವು ಓದ್ತಾ ಬರಬೇಕಾದ್ರೆ ಸಾಹಿತ್ಯದಲ್ಲಿ. ನಂತರ ಇಲ್ಲಿ ರಚನೆ ಪದದ ವಿರುದ್ಧ ಪದ ಕೇಳಿದ್ದಾರೆ. ನಾನು ಈಗಾಗಲೇ ಹೇಳಿದೆ, ನ ಸೇರಿಸೋದ್ರಿಂದ, ನೀ ಸೇರಿಸೋದ್ರಿಂದ ಅಥವಾ ಅಪ ಅಥವಾ ಆ ಸೇರಿಸೋದ್ರಿಂದ ವಿರುದ್ಧ ಪದಗಳನ್ನು ಪಡ್ಕೊಳ್ತೇವೆ. ಇದರಲ್ಲಿ ಯಾವುದಾದ್ರೂ ಒಂದು ಸೇರಿಸಿ ನೋಡಿ, ಯಾವುದು ನಮಗೆ ಅರ್ಥ ಕೊಡ್ತಾ ಇದೆ ಅನ್ಸುತ್ತೋ ಆ ಅಕ್ಷರಗಳನ್ನು ಸೇರಿಸಿ. ಇಲ್ಲಿ ಸರಿಯಾದಂಥ ಉತ್ತರ ರಚನೆ ನಿರಚನೆ. ನೋಡಿ, ನಿರಚನೆ. ನಂತರ ಸೀತೆಯು ರಾಮನೊಂದಿಗೆ ಕಾಡಿಗೆ ಹೋದಳು ಅನ್ನುವಂಥದ್ದು ಯಾವ ರೂಪದಲ್ಲಿದೆ ಅಂತ ಕೇಳಿದರೆ ನಾವು ನೆನ್ಪಿಟ್ಕೊಳ್ಬೇಕು, ದಾ ಅಂತ ಅಕ್ಷರ ಬಂದರೆ ಅದು ಭೂತಕಾಲವನ್ನು ಸೂಚಿಸುತ್ತೆ ಸ್ನೇಹಿತರೆ. ಉತ್ತ ಕಾಡಿಗೆ ಹೋಗುತ್ತಿದ್ದಾಳೆ. ಉತ್ತ ಅಂತ ಬಂದರೆ ವರ್ತಮಾನ ಕಾಲವನ್ನು ಆ ಪ್ರತ್ಯಯ ಸೂಚಿಸುತ್ತೆ. ವಾ ಅಂತ ಬಂದರೆ ಹೋಗುವಳು, ವಾ ಅಂತ ಬಂದರೆ ಅದು ಭವಿಷ್ಯತ್ ಕಾಲವನ್ನು ಸೂಚಿಸುತ್ತೆ. ಒಟ್ಟಾರೆ ನೆನಪಿರಲಿ, ದಾ ಬಂದರೆ ಭೂತಕಾಲ, ಉತ್ತ ಬಂದರೆ ವರ್ತಮಾನ ಕಾಲ, ವಾ ಬಂದರೆ ಭವಿಷ್ಯತ್ ಕಾಲವನ್ನು ಸೂಚಿಸುವ ಪ್ರತ್ಯಯಗಳಿವು. ದಾ ಭೂತಕಾಲ, ಉತ್ತ ವರ್ತಮಾನ ಕಾಲ, ವಾ ಭವಿಷ್ಯತ್ ಕಾಲ. ಅದೇ ಕನ್ನಡದಲ್ಲಿರೋದು ಎರಡೇ ಕಾಲ ಅಂತ ಹೇಳ್ತಾರೆ. ಆದರೆ ನಾನು ಹೇಳೋದಲ್ಲ ಆಗಲೇ ಸಂಸ್ಕೃತದಿಂದ ಹಲವಾರು ವ್ಯಾಕರಣಾಂಶ ತಗೊಂಡಿದ್ವಿ, ಅದ್ರ ಜೊತೆಗೆ ಇದು ಒಂದು. ಹಾಗಾಗಿ ಈ ಪ್ರತ್ಯಯಗಳನ್ನು ಕೊಟ್ಟು ಗುರುತಿಸೋಕೆ ಹೇಳಿದಾಗ ದ, ಉತ್ತ, ವ ಅನ್ನುವಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಪ್ರತ್ಯಯಗಳು. ಅದು ನಾವು ತುಂಬ ಆಳವಾಗಿ ಹೋದಾಗ ಕನ್ನಡ ವ್ಯಾಕರಣದಲ್ಲಿ ಆ ರೀತಿಯಾಗಿ ಹೇಳ್ತೀವಿ. ಆದರೆ ಸಾಮಾನ್ಯ ಕನ್ನಡ ಅಂತ ಬಂದಾಗ ಮೂರು ಕಾಲಗಳನ್ನು ಗುರುತಿಸ್ತೀವಿ: ಭೂತಕಾಲ ದ, ವರ್ತಮಾನ ಕಾಲ ಉತ್ತ, ಭವಿಷ್ಯತ್ ಕಾಲ ವ. ನಂತರ ಗುಣಪದಕ್ಕೆ ಅಂದರೆ ಇಲ್ಲಿ ಗುಣವಾಚಕ ಯಾವುದು ಉದಾಹರಣೆಯಾಗಿ ನಾವು ತೆಗೆದುಕೊಳ್ಬೋದು. ನೋಡಿ, ಒಂದು ನಾಮಪದದ ಬಣ್ಣ, ಗಾತ್ರ, ಲಕ್ಷಣವನ್ನು ಹೇಳುವಂಥದ್ದು ಸ್ನೇಹಿತರೆ ಗುಣವಾಚಕ. ಆ ವಸ್ತು ಯಾವ ಬಣ್ಣದಲ್ಲಿದೆ, ಯಾವ ಗಾತ್ರದಲ್ಲಿದೆ, ಆಯಿತಾ, ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಹೇಳುವಂಥದ್ದು ಗುಣವಾಚಕ. ಇಲ್ಲಿ ಕೆಂಪು ಗುಲಾಬಿ ಅನ್ನುವಂಥದ್ದು ಆ ಗುಲಾಬಿಯ ಬಣ್ಣವನ್ನು ಹೇಳ್ತದೆ, ಹಾಗಾಗಿ ಇದು ಗುಣವಾಚಕ. ನಂತರ ಲೌಕಿಕ ಪದದ ವಿರುದ್ಧ ಪದ ಅಲೌಕಿಕ. ಈ ಥರದ ಪ್ರಶ್ನೆಗಳನ್ನು ಸುಲಭವಾಗಿ ಗುರುತಿಸ್ತೀರಾ. ಅರವತ್ತ್ಮೂರನೇ ಪ್ರಶ್ನೆ ನೋಡಿ, ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಅಂತ. ಅಂದರೆ ನಿಮ್ಮ ಕೈಯಲ್ಲೇ ಇರುವಂಥ ಹುಣ್ಣಿಗೆ ಹಾಗೆ ಕಣ್ಣಿಗೆ ಕಾಣ್ತಾ ಇದೆ, ಅದಕ್ಕೆ ಕನ್ನಡಿ ಯಾಕೆ ಬೇಕು ಅನ್ನುವಂಥದ್ದು ಇಲ್ಲಿಯ ಉತ್ತರ. ಅಂದರೆ ನೇರವಾಗಿ ಕಾಣೋದಕ್ಕೆ ಮತ್ತೆ ಸಾಕ್ಷಿ ಬೇಕಾ ಅನ್ನುವಂಥ ಅರ್ಥವನ್ನು ಇಲ್ಲಿ ಕೊಡ್ತಾ ಇದೆ. ನೋಡಿ, ವರ್ಣಮಾಲೆಯ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಿದರೆ, ಯಾವಾಗಲೂ ಕೂಡ ಸಾಮಾನ್ಯ ವರ್ಣಮಾಲೆ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ವರ್ಣಮಾಲೆಯಲ್ಲಿ ಎಷ್ಟು ವರ್ಗೀಯ ವ್ಯಂಜನಗಳಿವೆ ಅಂತ ಕೇಳಿದರೆ, ಈಗಾಗಲೇ ಪಾಠ ಮಾಡ್ತಾ ಇದ್ದೀನಿ, ತರಗತಿ ಒಂದರಲ್ಲಿ ಬಂದಿದೆ ಇದು. ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಿದೆ. ಅವರ್ಗೀಯ ವ್ಯಂಜನಗಳು ಒಂಬತ್ತಿದೆ. ಒಟ್ಟು ವ್ಯಂಜನ ಅಂತ ಕೇಳಿದಾಗ ಮೂವತ್ತ್ನಾಲ್ಕಿದೆ. ಸ್ವರಗಳು ಅಂತ ಕೇಳಿದಾಗ ಹದಿಮೂರು, ಅದರಲ್ಲಿ ಹ್ರಸ್ವ ಆರು, ದೀರ್ಘ ಏಳು. ಈ ರೀತಿಯಾಗಿ ಪ್ರತಿಯೊಂದನ್ನು ಹೇಳ್ತಾ ಬಂದಿದ್ದೀನಿ. ತರಗತಿ ನೋಡಿ ನೀವು ಕೂಡ ಬರೆದಿಟ್ಕೊಳ್ಳಿ, ಒಂದು ಪ್ರಶ್ನೆ ಬಂದೇ ಬರುತ್ತೆ. ನಂತರ ಪಂಚಭೂತಗಳಲ್ಲಿ ಒಂದಾದ ಅಪ್ ಅನ್ನುವಂಥದ್ದು ಪದ ಅರ್ಥವನ್ನು ಏನು ಅಂತ ಕೇಳಲಾಗಿದೆ. ಇಲ್ಲಿ ಅಪ್ ಅಂದರೆ ಜಲ, ನೀರನ್ನು ನಾವು ಅಪ್ ಅಂತೀವಿ. ನೋಡಿ, ಅಪ್ ಪ್ಲಸ್ the ಅಬ್ದಿ ಅಂತೀವಿ ಸಮುದ್ರವನ್ನು. ಆ ಒಂದು ಪದದಿಂದ ಜಲ ಅನ್ನುವಂಥದ್ದು ಪದ ಬಂದಿದೆ. ಗ್ರಾಂಥಿಕ ರೂಪ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಗ್ರಾಂಥಿಕ ರೂಪ ಅಂದರೆ ಮತ್ತೇನು ಅಲ್ಲ ಸ್ನೇಹಿತರೆ, ನಾವು ಆಡು ಭಾಷೆಯಲ್ಲಿ ಈ ರೀತಿಯಾಗಿ ಅಂತೀವಿ. ಏನಂತೇವೆ, ತಂಗಿಯವ್ವ, ಬರ್ತೈತೆ, ಹೋಗ್ತೈತೆ, ಕುಂತ್ಕ್ಯೋ, ಹಿಂಗೆಲ್ಲ ಅಂತೀವಿ. ಇದನ್ನು ಗ್ರಂಥ ರೂಪದ ಭಾಷೆಯಾಗಿ ಪರಿವರ್ತಿಸೋದೇ ಗ್ರಾಂಥಿಕ ರೂಪ.
ಇಲ್ಲಿ ಗ್ರಾಂಥಿಕ ರೂಪ ಯಾವುದು ಅಂತ ಕೇಳಿದರೆ ಹೋಗುತ್ತದೆ ಅನ್ನುವಂಥದ್ದು ಗ್ರಾಂಥಿಕ ರೂಪ. ಇನ್ನೆಲ್ಲವೂ ಕೂಡ ನೋಡಿ ಗ್ರಾಮ್ಯ ಪದವಾಗಿದೆ. ತಂಗಿಯವ್ವ ಅನ್ನ ಕೂಡ ತಂಗಿ ಅನ್ನುವಂಥ ಪದ ಸೂಚಿಸುತ್ತೆ. ಬರುತ್ತೈತೆ ಅಂದರೆ ಬರುತ್ತದೆ. ಹಂಗಾರೆ ಅಂತಂದರೆ ಹಾಗೆ, ಆ ರೀತಿಯಾಗಿ ಅನ್ನುವಂಥದ್ದನ್ನು ಸೂಚಿಸುತ್ತೆ. ಒಟ್ಟಾರೆ ಗ್ರಾಂಥಿಕ ರೂಪ ಅಂದರೆ ಒಂದು ಗ್ರಂಥದಲ್ಲಿ ಬರೆಯುವಂಥ ಭಾಷೆ, ಆಡು ಭಾಷೆ ಅಲ್ಲ, ಅದನ್ನು ಗ್ರಾಂಥಿಕ ರೂಪ ಅಂತ ಕರಿತೀವಿ. ಸ್ವದೇಶಿ ಪದದ ವಿರುದ್ಧ ಪದ ವಿದೇಶಿ. ನೋಡಿ, ವಾ ಸೇರಿಸೋದ್ರಿಂದ ಇಲ್ಲಿ ವಿರುದ್ಧ ಪದವನ್ನು ನಾವು ಪಡ್ಕೊಂಡಿದ್ದೇವೆ. ಗುಂಪಿಗೆ ಸೇರದ ಪದ ಅಂತ ಕೊಡ್ತಾರೆ. ಇದನ್ನು ಯಾವ ವ್ಯಾಕರಣಾಂಶದ ಆಧಾರವಾಗಿ ಇಟ್ಕೊಂಡು ಕೂಡ ಕೊಡ್ಬೋದು. ಮೂರು ತತ್ಸಮ ಪದಗಳನ್ನ ಕೊಟ್ಟು ಒಂದು ತದ್ಭವ ಪದ ಕೊಡ್ಬೋದು, ಮೂರು ಸಮಾನಾರ್ಥಕ ಪದ ಕೊಡ್ಬೋದು, ಮೂರು ವಿರುದ್ಧ ಪದ ಕೊಡ್ಬೋದು, ಅಥವಾ ಮೂರು ನಾಲ್ಕು ಪದದಲ್ಲಿ ಮೂರು ಸಂಧಿ ಪದ ಕೊಡ್ಬೋದು. ಈ ರೀತಿಯಾಗಿ ಏನು ಬೇಕಾದರೂ ಈ ಗುಂಪಿಗೆ ಸೇರದ ಪದದಲ್ಲಿ ಕೊಡಬಹುದು. ಇಲ್ಲಿ ಒಂದು ಪದಗಳ ಅರ್ಥವನ್ನು ಇಟ್ಕೊಂಡು ಕೇಳಿದರೆ ಇಲ್ಲಿ ನೋಡಿ, ಇಳೆ ಅಂತಂದರೆ ಭೂಮಿಯನ್ನು ಸೂಚಿಸ್ತಾ ಇದೆ, ಭುವಿ, ಧರೆ ಇವೆಲ್ಲ ಕೂಡ ಭೂಮಿಯನ್ನು ಅರ್ಥವನ್ನು ಕೊಡ್ತಿದೆ. ಈ ಆಪ್ಷನ್ ಬಿ ಮಾತ್ರ ಆಕಾಶ, ನಭ, ಭಾನು, ಆಗಸ ಎಲ್ಲವೂ ಕೂಡ ಆಕಾಶ ಅನ್ನೋ ಅರ್ಥನ ಕೊಡ್ತಾ ಇದೆ. ಇನ್ನು ಉಳಿದ ಮೂರು ಆಯ್ಕೆಗಳಲ್ಲಿ ಭೂಮಿ ಅನ್ನುವಂಥ ಪದವನ್ನು ಸೇರಿಸಿದ್ದಾರೆ, ಇಲ್ಲಿ ಸೇರಿಸಲಾಗಿಲ್ಲ. ಆಕಾಶ ಎಲ್ಲವೂ ಕೂಡ ಆಕಾಶ ಅರ್ಥವನ್ನು ಕೊಡ್ತಾ ಇದೆ. ಹಾಗಾಗಿ ಇದನ್ನು ಹೊರತೆಗೆಯೋಣ. ಸಮಾನಾರ್ಥಕ ಪದ ಇರುವಂಥ ಗುಂಪು ಇದು, ಆಯ್ಕೆ ಎರಡು. ನಿಮ್ಗೆ ಈ ರೀತಿ ಕೊಟ್ಟಾಗ ಉತ್ತರ ಯಾವುದು ಅಂತ ಕಂಡುಹಿಡ್ಕೊಳ್ಳೋಕ್ಕಿಂತ ಮುಂಚೆ ಯಾವುದು ಅಲ್ಲ ಅಂತ ಕಂಡುಹಿಡ್ಕೊಳ್ಳಿ. ಯಾವುದು ಅಲ್ಲ ಅಂತ ಒಂದೊಂದೇ ತಪ್ಪು, ಇದು ತಪ್ಪಿರ್ಬೋದು ತಪ್ಪಿರ್ಬೋದು ಅಂತ ಹಾಕೊಂಡು ಬನ್ನಿ. ಅವಾಗ ಸರಿ ಉತ್ತರನ ನೀವು ಆಯ್ಕೆ ಮಾಡೋದಕ್ಕೆ ಸುಲಭ ಆಗುತ್ತೆ. ನಂತರ ಯಾವುದು ಕಾಗುಣಿತ ತಪ್ಪಿರುವ ರೂಪ ಅಂತ ಕೊಟ್ಟಿದ್ದಾರೆ ನೋಡಿ. ಒಂದೊಂದ್ಸತಿ ತಪ್ಪಿರುವ ರೂಪ ಅಂತಾರೆ, ಒಂದೊಂದ್ಸತಿ ತಪ್ಪಿಲ್ಲದ. ಅದನ್ನು ನಾವು ಪ್ರಶ್ನೆನ ಸರಿಯಾಗಿ ಓದ್ಕೊಳ್ಬೇಕು. ಗಾಬರಿಲಿ ನಾವು ವಿರುದ್ಧವಾಗಿ ಓದ್ಕೊಂಡಿರ್ತೀವಿ. ಯಾವುದು ಸರಿ ಯಾವುದು ತಪ್ಪು ಅಂತ ಕೊಡಲಾಗಿರುತ್ತೆ. ಇಲ್ಲಿ ತಂಗಾಳಿ ಅನ್ನುವಂಥದ್ದು ಇಲ್ಲಿ ತಪ್ಪು ಇರುವಂಥ ಒಂದು ರೂಪ. ಇಲ್ಲಿ ಮಹಾಪ್ರಾಣದ ಅಗತ್ಯ ಇಲ್ಲ, ತಂಗಾಳಿ ಅಷ್ಟೇ ಆಗಿದೆ. ಇನ್ನೆಲ್ಲ ಉಳಿದಂಥ ಪದಗಳು ಸರಿಯಾದ ರೂಪದಲ್ಲಿ ಇದೆ. ಮತ್ತೊಂದು ನುಡಿಗಟ್ಟನ್ನು ಕೊಟ್ಟಿದ್ದಾರೆ ನೋಡಿ, ಹಿತ್ತಾಳೆ ಕಿವಿ ಎಂಬ ನುಡಿಗಟ್ಟಿನ ಧ್ವನ್ಯಾರ್ಥ ಏನು ಅಂದರೆ, ನುಡಿಗಟ್ಟು ಅಂತಂದರೆ ವಿಶೇಷದ ಅರ್ಥವನ್ನು ಕೊಡುತ್ತೆ, ಅಲ್ಲಿರುವಂಥ ಪದಗಳನ್ನು ಮೀರಿದ ಅರ್ಥನ ಕೊಡುತ್ತೆ, ಅದನ್ನು ನಾವು ನುಡಿಗಟ್ಟು ಅಂತೀವಿ. ಚಾಡಿ ಮಾತನ್ನು ಕೇಳೋವನಿಗೆ ಹಿತ್ತಾಳೆ ಕಿವಿಯವನು ಅಂತ ಕರೆಯುವಂಥದ್ದು ರೂಢಿ. ಒಟ್ಟಲ್ಲಿ ನೋಡಿ, ಇಲ್ಲಿರುವಂಥ ಪದಗಳನ್ನು ಮೀರಿದ ಅರ್ಥವನ್ನು ಅದು ಕೊಡುತ್ತೆ. ಇಲ್ಲಿರುವಂತಹ ಪದನೇ ಬಂದಿದ್ರೆ ಅದು ಉತ್ತರ ಆಗಿರೋದಿಲ್ಲ. ನೋಡಿ, ಕಿವಿ ಅಂತ ಬಂದಿದೆ, ಅದು ಉತ್ತರ ಆಗಿರೋದಿಲ್ಲ. ಇಲ್ಲಿ ಕಿವಿ ಬಂದಿದೆ, ಇಲ್ಲಿರುವಂಥ ಪದಗಳೇ ಬಂದಿದ್ರೆ ಅದು ನಿಮ್ಮ ಉತ್ತರ ಆಗಿರೋದಿಲ್ಲ. ನೋಡಿ, ಇದು ಚಾಡಿ ಮಾತನ್ನು ಹೇ ಕೇಳುವಂಥದ್ದು. ಇಲ್ಲಿ ಯಾವುದೇ ಪದಗಳು ಮತ್ತೆ ಇಲ್ಲಿ ಪುನರಾವರ್ತನೆ ಆಗಿಲ್ಲ ಆಪ್ಷನಲ್ಲಿ. ಅಂಥ ಪದ ಅಂತಹ ಒಂದು ಆಪ್ಷನನ್ನು ಹುಡುಕಿ ಅದು ನಿಮ್ಮ ಉತ್ತರ ಆಗಿರುತ್ತೆ. ಆ ನುಡಿಗಟ್ಟಲ್ಲೇ ಇರುವಂತಹ ಪದಗಳು ಮತ್ತೆ ಆಯ್ಕೆಯಲ್ಲಿ ಬಂದಿದ್ರೆ ಅದು ಉತ್ತರ ಆಗಿರೋದಿಲ್ಲ. ನಂತರ ಹೆಸರ ಹೆಸರಿನಲ್ಲಿ ಶುದ್ಧರುವಾದ ರೂಪ ಯಾವುದು ಅಂತ ಕೇಳಿದರೆ, ಇದು ನಾವು ಸೂಕ್ಷ್ಮವಾಗಿ ಗಮನಿಸೇ ಇರಲ್ಲ ಎಷ್ಟು ದಿನ. ಅದನ್ನು ನಾವು ಎಲ್ಲ ಒಂದು ಕಡೆ ಇದೇನಕ್ಕೂ ಬರಲ್ಲ ಅಂತ ಬಿಟ್ಟಿರ್ತೀವಿ ಇಂತಹ ಪದಗಳನ್ನು. ಪುಲಿಕೇಶಿ ಅನ್ನುವಂಥದ್ದು ನೋಡಿ, ಇಮ್ಮಡಿ ಪುಲಿಕೇಶಿ, ಈ ರೀತಿ ನೀವು ಜ್ಞಾಪಿಸ್ಕೊಂಡ್ರೆ ಇದ್ರಲ್ಲಿ ಸರಿ ಯಾವುದು ಅಂತ ಗೊತ್ತಾಗುತ್ತೆ.
ಅನಲ ಅನ್ನೋ ಪದಕ್ಕಿರುವಂಥ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದರೆ ಅನಲ ಅಂತಂದರೆ ಅಗ್ನಿ. ಮತ್ತೊಂದು ನುಡಿಗಟ್ಟಿನ ಅರ್ಥವನ್ನು ಕೇಳಿದರೆ ಪತಾಕೆ ಹಾರಿಸು. ಪತಾಕೆ ಅಂದರೆ ಧ್ವಜ. ಧ್ವಜವನ್ನು ನಾವು ಯಾವಾಗ ಹಾರಿಸ್ತೀವಿ? ನಮಗೆ ಜಯ ಸಿಕ್ಕಿದಾಗ. ಹಿಂದಿನ ಕಾಲದಲ್ಲಿ ಜಯ ಸಿಕ್ಕಿದಾಗ, ದಿಗ್ವಿಜಯ ಆದಾಗ ಪತಾಕೆಯನ್ನು ಹಾರಿಸ್ತಾ ಇದ್ರು. ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ, ದಿಗ್ವಿಜಯನ ಸಾಧಿಸಿದಾಗ. ಇಲ್ಲಿ ಪ್ರಶ್ನೆ ಸರಿಯಾಗಿ ಓದ್ಕೊಳ್ಬೇಕು. ಕೆಳಗಿನವುಗಳಲ್ಲಿ ಯಾವುದು ಸಮಾನಾರ್ಥಕ ಪದ ಅಲ್ಲ ಅಂತ ಕೊಟ್ಟಿದ್ದಾರೆ. ಯಾವುದು ಅಲ್ಲ ಅನ್ನೋದನ್ನು ಗುರುತಿಸ್ಬೇಕು. ನೋಡಿ, ಆಪ್ಷನ್ ಏನಲ್ಲಿ ಅರಸ, ದೊರೆ, ನೃಪ ಎಲ್ಲವೂ ಅರಸ ಅನ್ನೋ ಅರ್ಥವನ್ನು ಕೊಡ್ತಾ ಇದೆ. ಕೈ, ಕರ, ಹಸ್ತ, ಅಣ್ಣ, ಸಹೋದರ, ಹಸ್ತ, ಈ ರೀತಿಯಾಗಿ ಗಾಳಿ, ಅನಲ, ಅಗ್ನಿ ಇಲ್ಲಿ ಬೇರೆ ಬೇರೆ ಅರ್ಥಗಳನ್ನು ಕೊಡ್ತಾ ಇದೆ. ನಾವಿಲ್ಲಿ ಗಮನಿಸಬೇಕು. ಗಾಳಿ, ಅನಲ, ಅಗ್ನಿ ಇದು ಸರಿಯಾದಂಥ ಉತ್ತರ, ಯಾವುದು ಅಲ್ಲ ಅಂತ ಕೊಟ್ಟಿರೋದಕ್ಕೆ. ಇದಿಷ್ಟು ಸ್ನೇಹಿತರೆ Pdo ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಒಂದಷ್ಟು ಕನ್ನಡದ ಪ್ರಶ್ನೆಗಳನ್ನು ತಗೊಂಡು ನಾನು ಉತ್ತರನ ಬಿಡಿಸ್ತಾ ಬಂದಿದ್ದೀನಿ. ಇದ್ರ ಬಗ್ಗೆ ನೀವು ಯಾವ ಪ್ರಶ್ನೆ ಪತ್ರಿಕೆ ಅಥವಾ ಇನ್ನೇನು ತರಗತಿಗಳ ಅಗತ್ಯ ಇದೆ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ಆ ತರಗತಿಗಳನ್ನು ಕೂಡ ಮಾಡುವಂಥ ಪ್ರಯತ್ನ ಮಾಡೋಣ. Village accountant ಯಾರು ಬರೀತಾ ಇದ್ದೀರಾ, ಯಾವುದೇ ಹಳೆಯ ಪ್ರಶ್ನೆ ಪತ್ರಿಕೆ ಇಲ್ಲ. ನಾವು P D O, S D A ಜೊತೆಗೆ F D A, group C ಪ್ರಶ್ನೆ ಪತ್ರಿಕೆಗಳನ್ನೇ ಇಟ್ಕೊಂಡು ಅದನ್ನು ಪುನರಾವರ್ತನೆ ಮಾಡ್ತಾ ಬಂದರೆ ಅದರಲ್ಲಿರುವಂಥ ಪ್ರಶ್ನೆಗಳೇ ಮತ್ತೆ ರಿಪೀಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಇದಿಷ್ಟು. ಯಾರಿಗೆ ಸಾಮಾನ್ಯ ಕನ್ನಡದ ಪುಸ್ತಕ ಅಗತ್ಯ ಇದೆ, ಎಲ್ಲವನ್ನು ಒಳಗೊಂಡಿದೆ ಸಾಮಾನ್ಯ ಕನ್ನಡ ಪುಸ್ತಕ. ಸಾಮಾನ್ಯ ಕನ್ನಡ ಪುಸ್ತಕ ಲಭ್ಯ ಇದೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಮಾದರಿ ಪ್ರಶ್ನೆಗಳಿದೆ. ಪ್ರತಿ ಅಧ್ಯಾಯಕ್ಕೂ ಕೂಡ ಅಭ್ಯಾಸ ಪತ್ರಿಕೆ ಇದೆ. ವ್ಯಾಕರಣ, ಸಾಹಿತ್ಯ, ಭಾಷೆ ಎಲ್ಲವನ್ನ ಒಳಗೊಂಡಿದೆ. ಈ ಪುಸ್ತಕ ಬೇಕಿದ್ದಲ್ಲಿ ಈ ರೀತಿಯಾಗಿ ಸಾಹಿತ್ಯ ಚರಿತ್ರೆ, ವ್ಯಾಕರಣಾಂಶ, ಭಾಷೆ, ಪೂರಕ ಸಾಹಿತ್ಯ, ಕೆಲವೊಂದು ಪ್ರಶ್ನೆ ಪತ್ರಿಕೆಗಳು ಎಲ್ಲವನ್ನ ಒಳಗೊಂಡಿದೆ. ಈ ಪುಸ್ತಕ ನಿಮಗೆ ಅಗತ್ಯ ಇದ್ದಲ್ಲಿ ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಇದಕ್ಕೆ ವಾಟ್ಸಪ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಈ ರೀತಿಯಾಗಿ ಪ್ರತಿಯೊಂದು ಪಾಠಕ್ಕೂ ಕೂಡ ಅಭ್ಯಾಸ ಪತ್ರಿಕೆಯನ್ನು ಕೂಡ ಕೊಡಲಾಗಿದೆ, ಜೊತೆಗೆ ಸಾಹಿತ್ಯವನ್ನು ಕೂಡ ಕೊಡಲಾಗಿದೆ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.